ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ.
ನಿಂಬೆಕಾಯಿ ಒಣಗಿಸಿ ಪುಡಿ ಮಾಡಿ moulyavardhane ಮಾಡುವ ಪ್ರಗತಿಪರ ಕೃಷಿಕ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ನಾದಕೇಡಿ ಗ್ರಾಮದ ಸಣ್ಣ ರೈತ ಗುರಪ್ಪ ಕಲ್ಲಪ್ಪ ಸಿನ್ಹೂರ್ ತಮ್ಮ ಮೂರು ಎಕರೆ ಕೃಷಿ ಕ್ಷೇತ್ರದಲ್ಲಿ ಮಾಡುತ್ತಿರುವ ಸಾವಯವ ಕೃಷಿ ವಿಶೇಷವಾದದ್ದು. ಸಣ್ಣ ಹಿಡುವಳಿ ಹೊಂದಿರುವ ರೈತರು ಕೃಷಿಯಲ್ಲಿ ಯಶಸ್ಸು ಸಾಧಿಸುವುದು ಕಷ್ಟವೆಂಬ ಮಾತು ಎಲ್ಲೆಡೆ ಇದೆ. ಹಿಡುವಳಿ ಸಣ್ಣದಿದ್ದಷ್ಟು ಒಳ್ಳೆಯದು, ಹೆಚ್ಚು ಲಾಭದಾಯಕತೆ ಸಾಧಿಸಬಹುದು ಎಂದು ಹೇಳುವವರೂ ಇದ್ದಾರೆ. ಆದರೆ ಒಂದು ಮಾತು, ಹಿಡುವಳಿ ಸಣ್ಣದಿರಲಿ ದೊಡ್ಡದಿರಲಿ ಆಸಕ್ತಿ ಮತ್ತು ಸಾಧಿಸುವ ಛಲ ಇದ್ದಾಗ ಮಾತ್ರ ಯಶಸ್ಸು ಸಿಗುತ್ತದೆ ಎಂಬುದು ಒಪ್ಪಬೇಕಾದ ಮಾತು. ಈ ಸಣ್ಣ ರೈತ ಗುರಪ್ಪ ಕಲ್ಲಪ್ಪ ಸಿನ್ಹೂರ್ ಅವರಿಗಿರುವುದು ಮೂರರಿಂದ ಹತ್ತು ಎಕರೆ ಹಿಡುವಳಿ. ಮಳೆಯಾಶ್ರಿತ ಭೂಮಿ, ನೀರಿಗೆ ಬೋರ್ವೆಲ್ ಮಾಡಿದ್ದಾರೆ. ಕೃಷಿ ಹೊಂಡವೂ ಇದೆ. ಇವರಿಗೆ ಅಪಾರವಾದ ಕೃಷಿ ಆಸಕ್ತಿ ಇದೆ. ಕೃಷಿ ತರಬೇತಿ ಕಾರ್ಯಕ್ರಮಗಳು ಎಲ್ಲಿದ್ದರೂ ಸರಿ ಇವರು ಹೋಗುತ್ತಾರೆ, ಭಾಗವಹಿಸುತ್ತಾರೆ, ತರಬೇತಿ ಪಡೆಯುತ್ತಾರೆ ಮತ್ತು ಅದನ್ನು ತಮ್ಮ ಕೃಷಿ ಕ್ಷೇತ್ರದಲ್ಲಿ ಪ್ರಯೋಗ ಮಾಡುತ್ತಾರೆ. ಈ ಪ್ರಯೋಗಶೀಲತೆಯ ಕಾರಣದಿಂದಲೇ ಗುರಪ್ಪನವರು ಸಣ್ಣ ಹಿಡುವಳಿದಾರರಾದರೂ ಗಮನ ಸೆಳೆದಿದ್ದಾರೆ. ಇವರು ಏನೇನು ಬೆಳೆಯುತ್ತಾರೆ ಎಂದು ನೋಡುವುದಾದರೆ ಶೇಂಗಾ, ತೊಗರಿ, ನವಣೆ. ನವಣೆಗಳನ್ನು ಪ್ರಮುಖ ಬೆಳೆಯನ್ನಾಗಿ ಬೆಳೆಯುವ ಗುರಪ್ಪನವರು ನಿಂಬೆ ಬೆಳೆಯಲು ಸಿದ್ಧಹಸ್ತರು. ಇವರ ಜಮೀನಿನಲ್ಲಿರುವ ನಿಂಬೆ ಗಿಡಗಳು ವರ್ಷಪೂರ್ತಿ ಫಸಲು ಕೊಡುತ್ತವೆ ಮತ್ತು ನಿಂಬೆಕಾಯಿಗೆ ಮಾರುಕಟ್ಟೆ ದರ ಎಂದು ಕುಸಿಯುವುದಿಲ್ಲ. ಜೊತೆಗೆ ದಾಳಿಂಬೆ, ಸೀತಾಫಲ, ಸಪೋಟ ಸೇರಿದಂತೆ ಅನೇಕ ಹಣ್ಣಿನ ಗಿಡಗಳು ಇವರ ತೋಟದಲ್ಲಿವೆ. ಇವರದ್ದು ಅಪ್ಪಟ ಸಾವಯವ ಕೃಷಿ. ಹೊರಗಿನಿಂದ ಯಾವುದೇ ರಸಗೊಬ್ಬರ, ಕೀಟನಾಶಕ ಇವರ ತೋಟದೊಳಕ್ಕೆ ಬರುವುದಿಲ್ಲ. ಇವರು ಬಳಸುವುದು ತಿಪ್ಪೆ ಗೊಬ್ಬರ, ಎರೆಹುಳ ಗೊಬ್ಬರ. ಸ್ವತಃ ಇವರೇ ಎರೆಹುಳ ಗೊಬ್ಬರ, ಜೀವಸಾರ ತಯಾರು ಮಾಡುತ್ತಾರೆ. ಅವುಗಳನ್ನು ತಮ್ಮ ಕೃಷಿ ಬೆಳೆಗಳಿಗೆ ಪೂರೈಸಿ ಉತ್ತಮ ಕೀಟರಹಿತ ವಾತಾವರಣದಲ್ಲಿ ಇಳುವರಿ ತೆಗೆಯುತ್ತಾರೆ. ಗೋಬರ್ ಗ್ಯಾಸ್ ಘಟಕವೂ ಇವರಲ್ಲಿದೆ. ಎರಡು ದನ, ಎರಡು ಎಮ್ಮೆ ಸಾಕಿದ್ದಾರೆ. ಜೊತೆಗೆ ಕೋಳಿ ಸಾಕಣೆಯೂ ಇದೆ. ಎಲ್ಲವೂ ಲಾಭದಾಯಕವಾಗಿದೆ. ಇವರ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲ. ಸಾವಯವ ಉತ್ಪನ್ನವಾದ್ದರಿಂದ ಆದ್ಯತೆಯ ಮೇಲೆ ಖರೀದಿದಾರರು ಕೊಳ್ಳುತ್ತಾರೆ. ನಿಂಬೆಕಾಯಿ ಪುಡಿ ಮಾಡುವ ಯಂತ್ರ ಇವರಲ್ಲಿದೆ.
ಇವರು ಪೂನಾದ ಸಂಸ್ಥೆಯೊಂದು ನಡೆಸುವ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನುಭವ ಪಡೆದು ಬಂದಿದ್ದಾರೆ. ಇವರಲ್ಲಿ ವರ್ಷಪೂರ್ತಿ ನಿಂಬೆ ಬೆಳೆ ಭರಪೂರ ಸಿಗುತ್ತದೆಯಾದ್ದರಿಂದ ಅದನ್ನು ಒಣಗಿಸಿ ಪುಡಿ ಮಾಡಿ ಮೌಲ್ಯವರ್ಧಿತ ಸ್ವರೂಪದಲ್ಲಿ ಪ್ಯಾಕ್ ಮಾಡಿ ಮಾರಾಟ ಮಾಡಿದಾಗ ಹೆಚ್ಚಿನ ಲಾಭ ಸಿಗುತ್ತದೆ. ಇದನ್ನು ಅವರು ಪ್ರಯೋಗ ಮೂಲಕ ಇದೀಗ ಮಾಡುತ್ತಿದ್ದಾರೆ. ನಿಂಬೆಕಾಯಿ ಒಣಗಿಸಿ ಪುಡಿ ಮಾಡುವ ಯಂತ್ರ ಘಟಕವನ್ನು ತಮ್ಮ ಮನೆಯಲ್ಲೇ ಸ್ಥಾಪಿಸಿದ್ದಾರೆ. ಮನೆ ಮಂದಿಯೇ ಸೇರಿಕೊಂಡು ಈ ಕೆಲಸವನ್ನು ಮಾಡಬಹುದು ಎಂಬುದು ಅವರ ಅಭಿಪ್ರಾಯ. ಜೊತೆಗೆ ಅಕ್ಕಪಕ್ಕದ ರೈತರು ಕೂಡ ತಮ್ಮಲ್ಲಿ ಒಣಗಿಸಿದ ನಿಂಬೆಹಣ್ಣನ್ನು ಪುಡಿ ಮಾಡಿಸಿಕೊಳ್ಳಲು ಬರುವ ಸಾಧ್ಯತೆ ಇರುವುದರಿಂದ ಇವರ ಯಂತ್ರ ಘಟಕಕ್ಕೆ ಒಳ್ಳೆಯ ವರಮಾನ ಸಿಗಲಿದೆ ಎಂಬ ದೂರದೃಷ್ಟಿಯಿಂದ ಇವರು ಯಂತ್ರ ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ. ಪೂನಾದ ಸಂಸ್ಥೆಯವರು ನಿಂಬೆಕಾಯಿ ಪುಡಿ ಎಷ್ಟೇ ಇದ್ದರೂ ಖರೀದಿ ಮಾಡುತ್ತೇವೆ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆಯಾದ್ದರಿಂದ ಗುರಪ್ಪನವರಿಗೆ ಈ ಮೌಲ್ಯವರ್ಧಿತ ವಹಿವಾಟಿನಲ್ಲಿ ಆಸಕ್ತಿ ಹುಟ್ಟಿದೆ. ಮುಂಬರುವ ದಿನಗಳಲ್ಲಿ ಇದರಿಂದ ಅವರು ಸಾಕಷ್ಟು ಆರ್ಥಿಕ ಲಾಭ ಪಡೆಯಬಹುದು ಅಂದುಕೊಂಡಿದ್ದಾರೆ. ನಲವತ್ನಾಲ್ಕು ವರ್ಷ ವಯಸ್ಸಿನ ಗುರಪ್ಪನವರಿಗೆ ಮೂವರು ಮಕ್ಕಳು. ಮೊದಲ ಮಗ ಡಿಗ್ರಿ ಮುಗಿಸಿ ಕೃಷಿಯಲ್ಲೇ ತೊಡಗಿಸಿಕೊಂಡಿದ್ದಾರೆ. ಉಳಿದಿಬ್ಬರು ಇನ್ನೂ ಓದುತ್ತಿದ್ದಾರೆ. ಕೃಷಿಯಲ್ಲಿ ಹೊಸತನ್ನು ಸಾಧಿಸುವ, ಆ ಮೂಲಕ ಆರ್ಥಿಕ ಯಶಸ್ಸು, ಕೌಟುಂಬಿಕ ನೆಮ್ಮದಿಯ ಸಾರ್ಥಕ ಬದುಕನ್ನು ಬಯಸುವ ಗುರಪ್ಪನವರು ಸಣ್ಣ ಹಿಡುವಳಿದಾರರಿಗೆ ಮಾದರಿ ಎನಿಸುವ ರೈತ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.